ವಾರಣಾಸಿ ಕೋರ್ಟ್ ಇಂದು ಒಂದು ಮಹತ್ವದ ತೀರ್ಪನ್ನು ಕೊಟ್ಟಿದೆ. ಆ ತೀರ್ಪು ಏನಂತ ಹೇಳಿದ್ರೆ, ಜ್ಞಾನವ್ಯಾಪಿ ಮಸೀದಿಯಲ್ಲಿ ಹಿಂದೂಗಳಿಗೂ ಪೂಜೆಯನ್ನು ಸಲ್ಲಿಸೋಕೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಜ್ಞಾನವ್ಯಾಪಿ ಎಂಬ ಹೆಸರಿನ ಮಸೀದಿ ಎಲ್ಲಿ ಕೂಡ ಇಲ್ಲ, ಔರಂಗಜೇಬ್ ಒಡೆದ ದೇವಸ್ಥಾನ ಅದು, ಮರಳಿ ಆ ದೇವಸ್ಥಾನವನ್ನ ನೀಡಬೇಕು, ಇಲ್ಲದೆ ಹೋದಲ್ಲಿ ಮತ್ತೆ ಕಾನೂನು ಹೋರಾಟ ಆಗುತ್ತೆ ಅಂತ ಹೇಳಿ ಧಾರವಾಡದಲ್ಲಿ ಪ್ರಮೋದ್ ಮುತಾಲಿಕ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಭಂಡತನ ಹಠದಿಂದ ನಡೆದ್ರೆ, ಹಿಂದೂ ದ್ವೇಷ ಮಾಡಿದ್ರೆ ನೀವು ಒಡೆದದ್ದು ನಿಜ ಅಂತಾಯ್ತು, ಔರಂಗಜೇಬನ ಪರ ನೀವು ನಿಂತ್ರೆ ಹಿಂದೂ ದ್ರೋಹಿ, ನೀವು ಸಹ ಮಂದಿರ ದ್ರೋಹಿ ಆಗ್ತೀರಾ ಅನ್ನುವಂಥ ಮಾತುಗಳನ್ನ ಹೇಳಿದ್ದಾರೆ ಪ್ರಮೋದ್ ಮುತಾಲಿಕ್ ಅವರು. ವಾರಣಾಸಿ ಕೋರ್ಟ್ ಕೊಟ್ಟಿರುವಂಥ ಮಹತ್ವದ ತೀರ್ಪು, ಜ್ಞಾನವ್ಯಾಪಿ ಮಸೀದಿಯ ನೆಲಮಹಡಿಯಲ್ಲಿ ಪೂಜೆಯನ್ನ ಸಲ್ಲಿಸೋಕೆ ಹಿಂದೂಗಳಿಗೂ ಕೂಡ ಒಂದು ಕಡೆಯಲ್ಲಿ ಇವತ್ತು ಅವಕಾಶವನ್ನ ಕಲ್ಪಿಸಿಕೊಟ್ಟಿದೆ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರಮೋದ್ ಮುತಾಲಿಕ್ ಅವರು ಕೂಡ ಧಾರವಾಡದಲ್ಲಿ ಮಾತನಾಡಿದ್ದಾರೆ. ಔರಂಗಜೇಬ್ ಒಡೆದ ದೇವಸ್ಥಾನ ಮರಳಿ ಆ ಜಾಗವನ್ನ ನೀಡಬೇಕು, ಇಲ್ಲದೆ ಹೋದಲ್ಲಿ ಮತ್ತೆ ಕಾನೂನು ಪ್ರಕಾರ ಉಗ್ರವಾದಂತಹ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಕಾಶಿ, ಮಥುರಾ, ಅಯೋಧ್ಯ ಆವಾಗಿನ ಸರ್ಕಾರ, ಅವತ್ತಿನ ರಾಷ್ಟ್ರಪತಿ, ಅವತ್ತಿನ ಮುಸ್ಲಿಂ ಸಮಾಜ ತಿರಸ್ಕಾರ ಮಾಡ್ತು. ಅದರ ಪರಿಣಾಮನೇ ಅಯೋಧ್ಯ ಮೂಲಕ ಹೋರಾಟ ಪ್ರಾರಂಭ ಆಯಿತು. ಇವತ್ತು ಅಯೋ ಅಯೋಧ್ಯ ಕೋರ್ಟಿನ ಮೂಲಕ ಜಯ ಸಿಕ್ಕಿದೆ. ಆಂದೋಲನ ಯಶಸ್ವಿಯಾಗಿ ಕಾರಸೇವಕರ ಪರಿಣಾಮದಿಂದ ಇವತ್ತು ಮೂರ್ತಿಯ ಪ್ರತಿಷ್ಠಾಪನೆ ಕೂಡ ಆಗಿದೆ. ಅದೇ ಮಾದರಿಯಲ್ಲಿ ಔರಂಗಜೇಬನ ಪೀರಿಯಡ್ನಲ್ಲಿ, ಔರಂಗಜೇಬನ ಆಡಳಿತದಲ್ಲಿ ಕಾಶಿ ವಿಶ್ವನಾಥ ದೇವಸ್ಥಾನವನ್ನ ಒಡೆದಿದ್ದು ದಾಖಲೆ ಇದೆ. ಇವತ್ತಿಗೂ ಕೂಡ ಅದನ್ನ ನೋಡಿದರೆ ಗೊತ್ತಾಗತ್ತೆ, ಗೋಡೆಗಳು ಇವತ್ತು ದೇವಸ್ಥಾನದ ಗೋಡೆ ಅಂತ ಅನ್ನೋದು ಗೊತ್ತಾಗತ್ತೆ. ಬಸವಣ್ಣ ಇವತ್ತು ನಂದಿ ಏನಿದೆ ಮಸೀದಿ ಕಡೆಗೆ ತಿರುಗಿ ಕೂತು ಕೂತಿದೆ ಅದು. ಅಂದ್ರೆ ಅದರ ಅರ್ಥನೇ ಮಸೀದಿ ಇದು ದೇವಸ್ಥಾನ ಇತ್ತು ಅಂತ ಅನ್ನೋದಕ್ಕೆ ನಂದಿನೇ ಹೇಳುತ್ತೆ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಠಲ್ ಕರಡಿಗುಡ್ಡ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಠಲ್ ಕರಡಿ ಕರಡಿಗುಡ್ಡ, ಇಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಪ್ರಮೋದ್ ಮುತಾಲಿಕ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಔರಂಗಜೇಬ್ ಒಡೆದ ದೇವಸ್ಥಾನ ಅದು ಮರಳಿ ನೀರ್ ನೀಡಬೇಕು ಅಂತೇಳಿ, ಅಲ್ಲದೆ ಹೋದ್ರೆ ಮುಂದಿನ ಹಂತದಲ್ಲಿ ಹೋರಾಟ ನಡೆಯುತ್ತೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಯಾವ ರೀತಿಯಾದಂಥ ಹೋರಾಟಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ?
ಖಂಡಿತವಾಗಿಯೂ ಹೇಮ್ ಕುಮಾರ್, ಏನು ಇವತ್ತು ಕೂಡ ಏನು ಜ್ಞಾನವ್ಯಾಪಿ ಹಿಂದೂಗಳ ಮೂರ್ತಿ ಪೂಜೆಗೆ ಏನು ಕೋರ್ಟ್ ನ್ಯಾಯಾಲಯ ಅನುಮತಿ ನೀಡಿರುವುದಕ್ಕೆ ಕೂಡ ಇದೀಗ ಶ್ರೀರಾಮ್ ಸೇನೆ ಮುಖ್ಯಸ್ಥ ಕೂಡ ಏನು ಒಂದು ಸ್ವಾಗತವನ್ನ ಮಾಡಿರುವಂತದ್ದು. ಅಷ್ಟೇ ಅಲ್ಲದೆ ಕೂಡ ಅದು ಹಿಂದೂಗಳ ದೇವಾಲಯ ಆಗಿರುವಂತದ್ದು, ದೇವಾಲಯದಲ್ಲಿ ಪೂಜೆಗೆ ಅವಕಾಶ ನೀಡಿರುವುದು ನಾವು ಸ್ವಾಗತ ಮಾಡ್ತೇವೆ. ಸ್ವಾಗತ ಮಾಡಿ ಈಗ ಈ ಒಂದು ವೇಳೆ ನೀವು ತೀರ್ಪಿನ ವಿರುದ್ಧ ಮುಸ್ಲಿಂ ಬಾಂಧವರಾಗಿರ್ಬೋದು ಮತ್ತು ಇನ್ನಿತರ ಯಾವುದೇ ಬಾಂಧವರಾಗಿರ್ಬೋದು ಮತ್ತು ಯಾವುದೇ ರೀತಿಯಲ್ಲಿ ಮತ್ತೆ ಮುಂದೆ ತೀರ್ಪಿಗೆ ತಲೆಬಾಗಬೇಕು. ತಲೆಬಾಗಿದ ನಂತರ ಕೂಡ ನಾವು ಅವರನ್ನ ಸ್ವಾಗತ ಮಾಡ್ತೇವೆ. ಅಷ್ಟೇ ಅಲ್ಲದೆ ಕೂಡ ಏನು ಯಾವುದೇ ರೀತಿಯಾಗಿರ್ತಕ್ಕಂಥ ತೀರ್ಪಿಗೆ ವಿರುದ್ಧವಾಗಿ ಹೋಗಬಾರದು. ಹೋದಂತ ಸಂದರ್ಭದಲ್ಲಿ ಕೂಡ ಆ, ತೆ- ಆ, ಈ ಹೋದಂತ ಸಂದರ್ಭದಲ್ಲಿ ಕೂಡ ಸಾಕಷ್ಟು ರೀತಿಯ ಅವಘಡಗಳಿಗೆ ಕಾರಣವಾಗಬಹುದು. ಈ ರೀತಿಯಾಗಿ ಯಾವುದೇ ಸಮಸ್ಯೆ ಉದ್ಭವವಾಗದಂತೆ ಕೂಡ ಇಲ್ಲಿ ಸಹಕಾರ ನೀಡಬೇಕು, ನಮಗೆ ಪೂಜೆಗೆ ಅವಕಾಶವನ್ನು ನೀಡಬೇಕು. ಇಲ್ಲದೆ ಹೋದಲ್ಲಿ ಕೂಡ ನಾವು ಆ, ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮಾಡುವುದಾಗಿ ಕೂಡ ಇದೀಗ ಮುತಾಲಿಕ್ ಅವರು ಎಚ್ಚರಿಕೆಯನ್ನ ನೀಡಿರುವಂತದ್ದು. ಆದ್ರೆ ಔರಂಗಜೇಬ ಕೂಡ ಮತಾಂಧನಾಗಿದ್ದ, ಮತಾಂಧ ಅಂತವ್ರಿಗೆ ನೀವು ಆ, ಅಂತವರ ವಿರುದ್ಧವಾಗಿ, ಅಂತವರ ಪರವಾಗಿ ಮಾತನಾಡಬಾರದು. ಆದ್ರೆ ನಮಗೆ ನ್ಯಾಯಾಲಯ ಅವಕಾಶ ನೀಡಿದೆ, ಈ ಅವಕಾಶಕ್ಕೆ ತಲೆ ಬಾಗಬೇಕು ಅನ್ನುವಂತ ಒಂದು ಮಾತನ್ನ ಕೂಡ ಇದೀಗ ಮುತಾಲಿಕ್ ಅವರು ಹೇಳಿರುವಂತದ್ದು. ಹೇಮಕುಮಾರ್.
Thank you Vithal ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಂದು ಕಡೆಯಲ್ಲಿ ಕೋರ್ಟ್ ಆದೇಶ ಇದೆ ಪೂಜೆ ಸಲ್ಲಿಸೋಕೆ ಅಂತ ಹೇಳಿದ್ರೆ ಜ್ಞಾನವ್ಯಾಪಿ ಮಸೀದಿಯ ನೆಲಮಹಡಿಯಲ್ಲಿ ಪೂಜೆ ಸಲ್ಲಿಸಬಹುದು ಹಿಂದೂಗಳು ಎನ್ನುವಂಥ ಆದೇಶ. ಈ ನಡುವೆ ಒಂದಷ್ಟು ನಾಯಕರುಗಳು ಹೇಳಿಕೆಯನ್ನು ಕೊಡ್ತಾ ಇರುವಂಥದ್ದು. ಪ್ರಮೋದ್ ಮುತಾಲಿಕ್ ಕೊಟ್ಟಿರುವಂಥ ಹೇಳಿಕೆಯನ್ನು ಗಮನಿಸ್ತಾ ಹೋಗೋದಾದ್ರೆ, ಜ್ಞಾನವ್ಯಾಪಿ ಎಂಬ ಮಸೀದಿಯೇ ಇಲ್ಲ, ಜ್ಞಾನವ್ಯಾಪಿ ಎಂಬ ಹೆಸರಿನ ಮಸೀದಿಯೇ ಇಲ್ಲ, ಔರಂಗಜೇಬ್ ಒಡೆದ ದೇವಸ್ಥಾನ ಅದು, ಮರಳಿ ಕೊಡಬೇಕು, ಇಲ್ಲದೆ ಹೋದಲ್ಲಿ ಕಾನೂನು ಪ್ರಕಾರ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿ ಧಾರವಾಡದಲ್ಲಿ ಪ್ರಮೋದ್ ಮುತಾಲಿಕ್ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಬಂಡತನ ಹಠದಿಂದ ನಡೆದ್ರೆ ಮುಂದಿನ ಹಂತದಲ್ಲಿ ದೊಡ್ಡ ಮಟ್ಟದ ಹೋರಾಟ ಆಗತ್ತೆ ಅಂತ ಹೇಳಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.